ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬಾಡಿ ಡಿಟಾಕ್ಸ್ ಆಗ್ಬೇಕು ಅನ್ನೋದಾದ್ರೆ ದೇಹದಲ್ಲಿರ್ತಕ್ಕಂಥ ಕಲ್ಮಶಗಳೆಲ್ಲ ದೂರ ಹೋಗ್ಬೇಕು, ಚೆನ್ನಾಗಿ ಕಾಣಿಸ್ಕೊಳ್ಬೇಕು, ನಮ್ಮ ಚರ್ಮವಾಗ್ಲಿ ಅಥವಾ ನಮ್ಮ ಕೂದಲಾಗ್ಲಿ ತುಂಬಾ ಚೆನ್ನಾಗಿರ್ಬೇಕು, ನಾವು ಸುಂದರವಾಗಿ ಕಾಣಿಸ್ಕೊಳ್ಬೇಕು ಅಂದ್ರೆ ಈ 5 ರೀತಿಯ ನೀರನ್ನ ಯಾರಿಗೆ ಯಾವ್ದು ಸರಿ ಅನ್ಸುತ್ತೋ ಆ ನೀರನ್ನ ಕುಡಿಬಹುದು. ಅಂದ್ರೆ ಜೀರಿಗೆ ನೀರು ಅಥವಾ ಅರಿಶಿಣದ ನೀರು ಅಥವಾ ದಾಲ್ಚಿನ್ನಿಯ ನೀರು, ಕೊತ್ತಂಬರಿ ಬೀಜದ ನೀರು, ಹಾಗೆ ತ್ರಿಫಲಾ ನೀರು. ಈ 5ರಲ್ಲಿ ಯಾವ್ದು ಕುಡಿದ್ರೆ ನಿಮಗೆ ಸರಿ ಅನ್ಸುತ್ತೋ ಆ ನೀರನ್ನ ತಗೊಳ್ಬೇಕು. ಈ ದಾಲ್ಚಿನ್ನಿ ನೀರನ್ನ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ, ಪೀರಿಯಡ್ಸ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, ಹಾಗೆ PCOS ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಈ ತರದ ಸಮಸ್ಯೆ ಇರ್ತಕ್ಕಂಥವ್ರು ದಾಲ್ಚಿನ್ನಿ ಅಂದ್ರೆ ಚಕ್ಕೆ ಅಂತ ಏನ್ ಹೇಳ್ತೀವಿ ಅದರ ನೀರನ್ನ ಕುಡಿಬೇಕು. ಈ ಅರಿಶಿಣದ ನೀರನ್ನ ಪ್ರತಿನಿತ್ಯ ಕುಡಿಯೋದ್ರಿಂದ ರಾತ್ರಿ ಅಥವಾ ಬೆಳಗ್ಗೆ ಶ್ವಾಸಕೋಶದಲ್ಲಿರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಶೀತ ಕಫ ಅನ್ನೋದು ಕಡಿಮೆ ಆಗುತ್ತೆ, ಮತ್ತೆ ನ್ಯಾಚುರಲ್ ಆಗಿ ಡಿಟಾಕ್ಸ್ ಆಗುತ್ತೆ. ಅಂದ್ರೆ ಶರೀರದಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳು ದೂರ ಹೋಗುತ್ತೆ. ಇನ್ನು ತ್ರಿಫಲಾ ನೀರನ್ನ ಕುಡಿಯೋದ್ರಿಂದ ಚರ್ಮ ಸುಂದರವಾಗಿ ಕಾಂತಿಯುತವಾಗಿರುತ್ತೆ, ಹಾಗೆ ಕೂದಲಿನ ಸಮಸ್ಯೆಯು ಸಹ ಕಡಿಮೆ ಆಗ್ತಾ ಇರುತ್ತೆ, ವಾತ ಪಿತ್ತ ಕಫ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಇನ್ನು ಮೆಂತ್ಯ ಅಥವಾ ಜೀರಿಗೆ ನೀರನ್ನ ಕುಡಿಯೋದ್ರಿಂದ ಕೈ ಕಾಲು ನೋವು, ಮಂಡಿನೋವು, ಜಾಯಿಂಟ್ ಪೈನ್ ಅಂತ ಏನೆಲ್ಲ ಇರುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ. ಶುಗರ್ ಅಲ್ಲಿ ಫ್ಲಕ್ಚುಯೇಷನ್ ಆಗಿರುತ್ತೆ, ಈಗ ಡಯಾಬಿಟಿಸ್ ಅಂತ ಬಂದಾಗ ಶುಗರ್ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ, ಅದು ಕಡಿಮೆ ಆಗುತ್ತೆ. ಕೈಕಾಲು ನೋವು ಕಡಿಮೆ ಆಗುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಧನಿಯಾ ಅಥವಾ ಕೊತ್ತಂಬರಿ ಬೀಜದ ನೀರನ್ನ ಕುಡಿಯೋದ್ರಿಂದ ದೇಹದಲ್ಲಿರ್ತಕ್ಕಂಥ ಉಷ್ಣ ಕಡಿಮೆ ಆಗುತ್ತೆ. ಹೈಪೋಥೈರಾಯ್ಡ್ ಅಂತ ಏನ್ ಹೇಳ್ತೀವಿ ಅದು ಸಹ ಕಡಿಮೆ ಆಗ್ತಾ ಇರುತ್ತೆ, ಅದು ಬ್ಯಾಲೆನ್ಸ್ ಆಗುತ್ತೆ. ಈ 5 ನೀರಲ್ಲಿ ಯಾವ ನೀರು ನಿಮಗೆ ಬೇಕು ಅನ್ಸುತ್ತೋ ಆ ನೀರನ್ನ ಕುಡಿದು ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು. ಇದೆಲ್ಲ ಸಹ ಮನೆಯಲ್ಲೇ ಸಿಗ್ತಕ್ಕಂಥದ್ದು, ಸರಳವಾಗಿರ್ತಕ್ಕಂಥದ್ದು. ಹೊರಗಡೆ ಅಂಗಡಿಗಳಲ್ಲಿ ಸಿಗ್ತಕ್ಕಂತಹ ಒಂದು ಪಾನೀಯಗಳನ್ನ ಕುಡಿಯೋದಕ್ಕಿಂತ ಮನೆಯಲ್ಲೇ ಶುದ್ಧವಾಗಿ ಈ ತರದನ್ನ ಮಾಡ್ಕೊಂಡು ಕುಡಿಯೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ನಿಂಬೆ ಹಣ್ಣಿನ ಒಂದು ಪಾನಕ ಇರ್ಬೋದು ಅಥವಾ ಜೇನುತುಪ್ಪದ ಜೊತೆಗೆ ನಿಂಬೆ ಹಣ್ಣಿನ ರಸವನ್ನು ನೀರಿನಲ್ಲಿ ಹಾಕೊಂಡು ಕುಡಿಯೋದ್ರಿಂದನೂ ಸಹ ದೇಹದಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳು ದೂರ ಆಗುತ್ತೆ. ಇದನ್ನ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು ಅಥವಾ ರಾತ್ರಿ ಮಲಗೋಕ್ಕಿಂತ ಮುಂಚೆ ಕುಡಿದ್ರೆ ಯಾವುದೇ ರೀತಿಯ ತೊಂದರೆಗಳಾಗದೆ ಅನ್ಕೊಂಡಿದ್ದ ರೀತಿಯಲ್ಲಿ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ.